ನಮಸ್ಕಾರ ಎಲ್ಲರೂ, ಹೆಂಗದಿರಿ? ಆರಾಮದಿರೇನ? ನಾ ಆರಾಮದೇನಿ, ನೀವು ಆರಾಮದಿರಿ ಅಂತ ತಿಳ್ಕೊಂಡೇನ್ರಿ. ಏನಿಲ್ಲ, ಇವತ್ತು ಏನು ಮಾಡಬೇಕಪ್ಪ Abhi Ammana Kai Tuttolagandra, ಇವತ್ತು ನಮ್ಮ ಅವ್ವರ ಕಡೆಯಿಂದ ನಾನು ಹೂರಣದ ಹೋಳಿಗೆ ಯಾವ ರೀತಿ ಮಾಡೋದಂತ ಹೇಳ್ಕೊಡ್ತೇನೆ ರೀ. ಬರ್ರಿ ನೋಡೋಣ ಯಾವ ರೀತಿ ಅಂತ. ನನಗೆ ಬೇಕಾಗುವಂಥ ಸಾಮಗ್ರಿಗಳು: 1 ಗ್ಲಾಸ್ ಕಡಲೆಬೇಳೆ, ಅರ್ಧ ಕೆಜಿ ಬೆಲ್ಲ, 4 ಏಲಕ್ಕಿ, ಅರ್ಶಿನ ಪುಡಿ. ಬರ್ರಿ ಇವಾಗ ಸ್ಟಾರ್ಟ್ ಮಾಡೋಣ, ನೋಡೋಣ ಯಾವ ರೀತಿ ಮಾಡೋದು ಅಂಥೇಳಿ ನಮ್ಮ ಅವ್ವರ ಕಡೆಯಿಂದ ಮಾಡಿಸ್ತೇನೆ ರೀ. ಈಗ ಮೊದಲಿಗೆ ಏನು ಮಾಡೋಣ ಅಂದ್ರೆ ಕುಕ್ಕರ್ ಇಟ್ಕೊಂಡೇನಿ ರೀ. ಗ್ಯಾಸ್ ಆನ್ ಮಾಡೋಣ. ನಾನು 1 ಗ್ಲಾಸ್ ಕಡಲೆಬೇಳೆ ತೊಗೊಂಡೇನಿ. 4 ಗ್ಲಾಸ್ ನೀರು ಹಾಕ್ತೇನೆ ರೀ. ಇದು ನೀರೆಲ್ಲ ಚಲೋ ತಂಗಿ ಒಂದು ಸ್ವಲ್ಪ ಬಿಸಿ ಆಗ್ಬೇಕು ನೀರು. ಸಣ್ಣ ಸಣ್ಣ ಗುಳಿ ಬಂದಾಗ ಈ ಕಡಲೆಬೇಳೆನ ಅದ್ರೊಳಗೆ ಹಾಕೋಣ. ಅಲ್ಲಿವರೆಗೆ ನೋಡೋಣ ರೀ, ಇದನ್ನು ಹಿಂಗೆ ಬಿಸಿಗೆ ಇಟ್ಟುಬಿಡೋಣ. ಈ ನೀರು ಇನ್ನು ಈಗ ಇನ್ನೊಂದು 5 ನಿಮಿಷ ಕಾಯ್ಬೇಕ್ರಿ ಇದು. ಈಗ ಸಣ್ಣ ಸಣ್ಣ ಗುಳಿ ಬರತೈತಿ. ಇನ್ನೊಂದು 5 ನಿಮಿಷ ಚಲೋ ದೊಡ್ಡ ದೊಡ್ಡ ಗುಳಿ ಬರೋ ತನಕ ನಾವು ನೀರು ಬಿಡ್ಬೇಕು. ಕಾಯ್ಲಿ ಇನ್ನೊಂದು 5 ನಿಮಿಷ. ಈಗ ನೀರೆಲ್ಲ ಫುಲ್ ಕಾದೈತಲ್ರಿ. ಈ ಕಾದ ನೀರಿಗೆ ಏನು ಮಾಡೋದು, 1 ಗ್ಲಾಸ ನಾನು ಆಲ್ರೆಡಿ ಹೇಳೇನಿ ನಿಮ್ಗೆ ಕಡಲೆಬೇಳೆ ತೊಗೊಂಡೇನೆ ಅಂತೇಳಿ. ಆ 1 ಗ್ಲಾಸ್ ಕಡಲೆಬೇಳೆ ಇವಾಗ ನೀರು ಕುದಿಯೋ ನೀರಿಗೆ ಹಾಕ್ಬೇಕ್ರಿ. ಈ 1 ಗ್ಲಾಸ್ ಕಡಲೆಬೇಳೆನ 4 ಗ್ಲಾಸ್ ನೀರು ಹಾಕಿ ನಾನು ಕುದಿಯಕ್ಕೆ ಹಾಕೇನೀಗ. ಹೋಳಿಗೆ ಚೆನ್ನಾಗಿ ಆಗ್ತಾವ ಅಂದದಕ್ಕೆ ನಮ್ಮವ್ವಾರು 1 ಗ್ಲಾಸ್ ಇದು 1 ಸ್ಪೂನ ಅರ್ಶಿನ ಪುಡಿ ಹಾಕೋಣ ಅಂತ ಹೇಳಿದ್ರೆ, 2 ಸ್ಪೂನು ಆಯಿಲ. ಬ್ಯಾಳಿ ಜಲ್ದಿ ಕುದೀತಾವ ಅಂಥೇಳಿ ಆಯಿಲ್ ಹಾಕ್ಬೇಕು. ಇವಾಗ ಏನು ಮಾಡೋಣ, ಒಂದು 4ರಿಂದ 5 ಸೀಟಿ ಹೊಡೆಸಿಬಿಡ್ಬೇಕ್ರಿ ಇದಕ್ಕೆ. ಮ್ಯಾಲೆ ಕ್ಯಾಪ್ ಮುಚ್ಚಿಬಿಡೋಣ. ಗ್ಯಾಸ್ ಭಾಳ ಹೈ ಫ್ಲೇಮ್ ಒಳಗೆ ಇಡಬೇಡ್ರಿ, ಮೀಡಿಯಮ್ ಫ್ಲೇಮ್ ಒಳಗೆ ಇಡ್ರಿ. ಹೈ ಫ್ಲೇಮ್ ಇಟ್ಟರೆ ಉಕ್ಕು ಹೋಗಕ್ಕೆ ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ಗ್ಯಾಸ್ ಏನು ಮಾಡ್ಬೇಕು, ಕಡಿಮೆ ಉರಿ ಒಳಗಿಟ್ಟು 4 ಸೀಟಿ ಹೊಡೆಸ್ಬೇಕು. ಇವಾಗ ಕುಕ್ಕರ್ ಒಂದು ಸೀಟಿ ಸ್ಟಾರ್ಟ್ ಆಯಿತು.
ಇವಾಗ 4 ಸೀಟಿ ಆಯಿತು. ನಾವೇನು ಮಾಡೋಣ ಅಂದ್ರೆ ಗ್ಯಾಸ್ ಆಫ್ ಮಾಡಿಬಿಡೋಣ. 4 ಸೀಟಿ ಆದ ತಕ್ಷಣ ಕುಕ್ಕರ್ ಆಫ್ ಮಾಡಿದ್ವಿ ನಾವು, ಗ್ಯಾಸ್ ಆಫ್ ಮಾಡಿದ್ನಿ. ಇವಾಗ ಕುಕ್ಕರ್ ಸೀಟಿ ಬಿಟ್ಟೈತೇನಂತೇಳಿ ಪೂರ್ಣವಾಗಿ ನೋಡೋಣ. ಕುಕ್ಕರ್ ಸೀಟಿ ಪೂರ್ತಿ ಕಡಿಮೆ ಆಗೈತಿ. ಇವಾಗ ಇದನ್ನು ತೆಗೆದು ಬ್ಯಾಳಿ ಕುದ್ದೈತೆ ಇಲ್ಲ ನಾವು ನೋಡಬೇಕಲ್ಲ, ಯಾವ ರೀತಿ ನೋಡೋಣ ಅಂತೇಳಿ ನೋಡೋಣ. ನೋಡ್ರಿ ಹೆಂಗೆ ಕುದ್ದೈತೆ ಅಂತೇಳಿ, ಬ್ಯಾಳಿ ಕುದ್ದೈತೆ ಅಂತೇಳಿ ನೋಡೋಣ. ಬ್ಯಾಳಿ ಕುದ್ದೈತಿ, 4ರಿಂದ 5 ಸೀಟಿ. ಬ್ಯಾಳಿ ಕುದ್ದಾದ್ಮೇಲೆ ಬ್ಯಾಳಿಂದ ಹೋಳ್ಗೆ ಮಾಡ್ಬೋದು, ಉಳ್ದದ ನೀರಿಂದ ಸಾಂಬಾರು ಮಾಡೋದು. ನಮ್ಮ ಸೈಡೆಲ್ಲ ನಾವು ಕಟ್ಟಿನ ಸಾಂಬಾರ ಅಂತ ಹೇಳ್ತೇವೆ ಇದಕ್ಕೆ. ಇವಾಗ ಇದನ್ನ ಬ್ಯಾಳಿನ ನೀರು ಸೋಸ್ಕೊಂಡು ಹೋಳ್ಗಿಗೆ ರೆಡಿ ಆಗನ್ರೆ. ಬ್ಯಾಳಿ ನೀರು ಸೋಸ್ಕೊಳಕ್ಕೆ ಸ್ಟಾರ್ಟ್ ಮಾಡೋಣ ಈಗ. ಇವಾಗ ಈ ಬ್ಯಾಳಿ ಎಲ್ಲ ಏನು ಮಾಡೈತಿ ಅಂದ್ರೆ ನೀರು ಪೂರ್ತಿ ಬಸ್ತೇವ. ಇದ್ರೊಗಿದು ಕೆಳಗಡೆ ಏನು ಉಳ್ಕೊಂಡೈತಿ, ನೀರು ಉಳ್ಕೊಂಡೈತಿ. ಬ್ಯಾಳಿ ಕುದಿಸಿ ಉಳ್ದಂಥ ನೀರು ಸಾಂಬಾರು ಯಾವ ರೀತಿ ಮಾಡ್ಬೇಕಂಥೇಳಿ ನಂತರ ಹೇಳ್ಕೊಡ್ತೇನೆ. ಇವಾಗ ಗ್ಯಾಸ್ ಆನ್ ಮಾಡಿ ಬೇರೆ ಬಾಂಡಿ ಒಳಗೆ ತೊಗೊಂಡು ಗ್ಯಾಸ್ ಆನ್ ಮಾಡಿ ಇದು ಬ್ಯಾಳಿ ನೀರು ಬಸ್ದಂಥ ಬ್ಯಾಳಿಯನ್ನು ಅದ್ರೊಳಗೆ ಹಾಕೋಣ. ಈ ಬ್ಯಾಳಿ ಹಾಕಿದ ತಕ್ಷಣ ಮೊದಲೇ ಹೇಳಿದ ಹಾಗೆ ಅರ್ಧ ಕೆಜಿ ಬೆಲ್ಲನ ಹಾಕತ್ತಾರ. ಗ್ಯಾಸ್ ಜೋರು ಇಟ್ಕೋಬೇಡ್ರಿ, ಕೆಳಗಡೆ ಹೊತ್ತಾಕ ಸ್ಟಾರ್ಟ್ ಆಗ್ತೈತಿ. ಮೀಡಿಯಮ್ ಇಟ್ಕೊಂಡು ಬೆಲ್ಲ ಪೂರ್ಣ ಕರಗಿ ಒಂದು ಹದಕ್ಕೆ ಬರಬೇಕಿದ. ಪೂರ್ಣ ಕೆಳಗಡೆ ಹೊತ್ತಾಕ ಬಿಡಬಾರ್ದು. ಬೆಲ್ಲ ಕರಿಗಾದ ತಕ್ಷಣ ಹೂರ್ಣ ಗಟ್ಟಿಯಾಗಿರ್ಬೇಕಂತ.
ಮೊದಲೇ ಹೇಳಿದಾಗ 4 ಏಲಕ್ಕಿ ಸಿಪ್ಪಿ ಬಿಚ್ಚಿಟ್ಕೊಂಡಿದ್ದೇವೆ. ಆ ಏಲಕ್ಕಿ ಸಿಪ್ಪಿ ಹೂರ್ಣ ಆದ ತಕ್ಷಣ ಈ ಏಲಕ್ಕಿ ಸಿಪ್ಪಿ ಅದ್ರೊಳಗೆ ಹಾಕಿ ತೋರಿಸ್ತೀನಿ ನಿಮ್ಗೆ ಯಾವ ರೀತಿ ಹಾಕೋದಂತ ಹೇಳಿ. ಇವಾಗ ಇದನ್ನು ಮೊದಲಿಗೆ ಕುಟ್ಟೋಣ. ನೋಡ್ರಿ, ಬೆಲ್ಲ ಎಲ್ಲ ಕರಿಗಾದ್ಮೇಲೆ ಯಾವ ರೀತಿ ಕಾಣಿಸತೈತಿ ಅಂದ್ರೆ ಯೆಲ್ಲೋ ಕಲರ್ ಕಾಣಿಸತೈತಿ. ಇದು ಅರ್ಶಿನ ಪುಡಿ ಹಾಕಿರ್ತೇವಲ್ಲ, ಅದಕ್ಕೆ ಹೂರ್ಣನೂ ಚೆನ್ನಾಗಿ ಕಾಣಿಸುತ್ತೆ, ಹೋಳಿಗೆನೂ ಚೆನ್ನಾಗಿರುತ್ತೆ. ಬೆಲ್ಲ ಇನ್ನೂ ಕರಗಾಕತೈತಿ. ಫುಲ್ ಬೆಲ್ಲ ಎಲ್ಲ ಕರಿಗೆ ಆದ ತಕ್ಷಣ ಕೆಳಗಡೆ ಹೊತ್ತಬಾರ್ದಂತ ಹೇಳಿ ಹಿಂಗೆ ಪದೇ ಪದೇ ಕೈ ಆಡಿಸ್ಬೇಕು ಸ್ಪೂನ್ ತೊಗೊಂಡು. ಬೆಲ್ಲ ಪೂರ್ಣ ಕರಗಿದ ತಕ್ಷಣ ಈ ಥರ ತೆಳುವಾಗುತ್ತೆ. ಇದು ತೆಳುವಾದದ್ದು ನಾವೇನು ಮಾಡ್ಬೇಕಂದ್ರೆ ಇದನ್ನು ಗಟ್ಟಿ ಬರೋ ತನಕ ಬಿಡಬೇಕು. ಹೆಂಗೆ ಕುದಿಯಾತೈತಿ ಇದು, ಫುಲ್ ಗಟ್ಟಿ ಆಗ್ಬೇಕು ಹೂರ್ಣ. 4 ಏಲಕ್ಕಿ ತೊಗೊಂಡಿದ್ದ ಕುಟ್ಟಿಟ್ಕೊಂಡೆವು. ಸಿಪ್ಪಿನೂ ವೇಸ್ಟ್ ಮಾಡಬಾರ್ದು, ವಾಸನೆ ಬರುತ್ತಂಥೇಳಿ ಸಿಪ್ಪಿ ಇದ್ರೊಳಗೆ ಹಾಕಿಬಿಡ್ಬೇಕು. ಇವಾಗಿದು ಗಟ್ಟಿ ಆಗೈತಿ, ಹೂರ್ಣ ರೆಡಿ. ಹೂರ್ಣ ರೆಡಿ ಆಗೈತಿ. ಇದಕ್ಕೆ ಮೊದಲೇ ಹೇಳಿದಾಗ ಕುಟ್ಟಿರುವಂಥ ಏಲಕ್ಕಿ ಹಾಕಬೇಕು. ಏಲಕ್ಕಿ ಹಾಕ್ಬೇಕು. ಏಲಕ್ಕಿ ಹಾಕಿ ಒಂದು 5 ನಿಮಿಷ ಮ್ಯಾಲೆ ಪ್ಲೇಟಿಗೆ ಮುಚ್ಚಿ ಬಿಟ್ಬಿಡೋಣ. ಗ್ಯಾಸ್ ಆಫ್ ಮಾಡಿ ಒಂದು 5 ನಿಮಿಷ ಅಂದ್ರೆ ಏಲಕ್ಕಿ ಸ್ಮೆಲ್ ಹೂರ್ಣಕ್ಕೆ ಚೆನ್ನಾಗಿ ಬರುತ್ತೆ ಅಂತ ಹೇಳಿ ಹಾಕಿ ಮ್ಯಾಲೊಂದು 5 ನಿಮಿಷ ಮುಚ್ಚಿಬಿಡ್ತಾರೆ. ಇದು ಹೂರ್ಣ 5 ನಿಮಿಷ ಮಾಡೋತನ ಅಲ್ಲಿವರೆಗೂ ಕನಕ ಮಾಡ್ಕೋಬೇಕು. ನಾವು ಹಿಟ್ಟು ನಾದಿಟ್ಕೋಬೇಕು. 1 ಗ್ಲಾಸ್ ಮೈದಾ ಹಿಟ್ಟು ತೊಗೊಂಡಿದ್ದಾರೆ, 1 ಗ್ಲಾಸ್ ಗೋಧಿ ಹಿಟ್ಟು, ಬೇಕಾಗದ ಅದಕ್ಕೆ ಉಪ್ಪು, ಅರ್ಶಿನ ಪುಡಿ. 1 ಗ್ಲಾಸ್ ಮೈದಾ ಹಾಕಿದ್ರೆ ಈಗ 1 ಗ್ಲಾಸ್ ಗೋಧಿ ಹಿಟ್ಟು, 1 ಸ್ಪೂನ್ ಉಪ್ಪು, ಅರ್ಶಿನ ಪುಡಿ 1 ಸ್ಪೂನು. ಇವಾಗ ಕನಕ ಮಾಡ್ಕೊಳಕ್ಕೆ ಸ್ಟಾರ್ಟ್ ಮಾಡಿದ್ರೆ ನೀರು ಸ್ವಲ್ಪ ಸ್ವಲ್ಪ ಹಾಕಿ ನಾದ್ಕೋತಿದ್ದಾರೆ.
ಹಿಟ್ಟು ಒಂದು ಚೆನ್ನಾಗಿ ಹದಕ್ಕೆ ಬರಲಿ ಅಂಥೇಳಿ ಮೆತ್ತ ಮೆತ್ತಗೆ ನಾದ್ಕೊಂಡಿದ್ದಾರೆ ಅವ್ರ. ನೋಡ್ರಿ, ಯಾವ ರೀತಿ ಅಂದ್ರೆ ಈ ರೀತಿ ಒಂಥರ ಮೆತ್ತಗೆ ನಾದಿದಾರ ನೀರು ಹಾಕಿ. ಇವಾಗ ಒಂದು ಸ್ಪೂನ್ ಆಯಿಲ್ ಹಾಕತ್ತಾರ. ಯಾಕಂದ್ರೆ ಹೂರ್ಣ ಇದು ಹಿಟ್ಟು ಮೆತ್ತಗಾಗತ್ತಂತ, ಹೋಳ್ಗಿನೂ ಹರಿಯೋದಿಲ್ಲಂತ. ಅದಕ್ಕೆ ಒಂದು ಸ್ಪೂನ್ ಆಯಿಲ್ ಹಾಕಿ ಮತ್ತು ಆಯಿಲ್ದಿಂದ ಮೆತ್ತಗೆ ಮಾಡ್ತಾ ಇದ್ದಾರೆ ಅದನ್ನು. ಎಷ್ಟು ಮೆತ್ತಗೆ ನಾದತ್ತಾರ ನೋಡ್ರಿ ಅವ್ರ. ಕೆಳಗಡೆ ಒಂದು ಸ್ಪೂನ್ ಆಯಿಲ್ ಹಾಕಿ ಹಿಟ್ಟಿಟ್ರು. ಹೋಳ್ಗೆ ಹಿಟ್ಟು ರೆಡಿ ಆಯ್ತು. ಇವಾಗ ನೆಕ್ಸ್ಟ್ ಹೂರ್ಣ ಐತಲ್ಲ, ಹೂರ್ಣ ಏನಾಗೈತೆ ಅಂತ ಹೇಳಿ ಇವಾಗ ಏಲಕ್ಕಿ ಕುಟ್ಟಿ ಹಾಕಿತ್ತಲ್ಲ ಈ ಥರ. ಇವಾಗ ಸ್ಪೂನ್ಲೆ ಅದನ್ನು ಎಲ್ಲ ಒಂದೇ ಥರ ಮಾಡ್ತಾರೆ. ಅದನ್ನು ಚೆನ್ನಾಗಿ ಕಲಸಿ ಆಮೇಲೆ ಹೂರ್ಣ ಅರಿಬೇಕಂತ. ಹೂರ್ಣ ಅರಿಯಾಕ ಒಂದು ಜಾರ್ ಇಟ್ಕೊಂಡಾರ, ಕೆಳಗಡೆ ಒಂದು ಬುಟ್ಟಿ. ಹೂರ್ಣ ಬಿಸಿ ಇದ್ದಾಗ ಅರಿಬೇಕು, ಆರಿದ ತಕ್ಷಣ ಸಣ್ಣಾಗೋದಿಲ್ಲ.
ಆತತೆ.
ಫೈನಲ್ ಆಗಿ ಹೂರ್ಣ ರೆಡಿ ಆಗೈತಿ. ಒಂದು ಸ್ವಲ್ಪ ಕೆಳಗಡೆ ಯಾವ ರೀತಿ ಆಗೈತಿ ಅಂತ ಹೂರ್ಣ ನೋಡ್ಕೋಣ. ಹೂರ್ಣ ನೋಡ್ರಿ,
ಚಮಚ.
ಎಷ್ಟು ಸಣ್ಣ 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 ಪೀಸ್ ಆಗೈತಿ ಇದು ಹೂರ್ಣ, ಮೆತ್ತಗ. ಹೂರ್ಣನೂ ಒಂದು ರೀತಿ ಹದ ಆಗೈತಿ. ಇನ್ನೊಂದು ಚೂರು ಉಳ್ಕೊಂಡೈತಿ ಹೂರ್ಣ ಅರಿಯೋದ. ಇದಷ್ಟಾದ್ರೆ ಹೂರ್ಣ ಅರಿಯೋದು ಮುಗಿಯೋತು. ನೆಕ್ಸ್ಟ್ ಏನಪ್ಪ ಅಂದ್ರೆ ಹೋಳ್ಗೆ ರೆಡಿ ಸ್ಟಾರ್ಟ್ ಆಗಿ ಮಾಡ್ಬೇಕಿನ್ನು.
ಹೋಳಿಗೆಗೆ ಬೇಕಾಗಿರುವಂಥ ಸಾಮಗ್ರಿ: ಮೈದಾ ಹಿಟ್ಟು, ಎಣ್ಣೆ, ಅವ್ರು ನಾದಿ ಇಟ್ಕೊಂಡಿರುವಂಥ ಹಿಟ್ಟು. ಇದು ಹಿಟ್ಟು ಮೆತ್ತ ಮೆತ್ತಗೆ, ಹೂರ್ಣನೂ ಮೆತ್ತಗಾಗಿದೆ. ಅವ್ರಿಗೆ ಬೇಕಾಗುವಂಥ ಸಾಮಗ್ರಿಗಳನ್ನ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ಇವಾಗ ಹೋಳಿಗೆ ರೆಡಿ ಸ್ಟಾರ್ಟ್ ಮಾಡ್ತಾರೆ. ಬರ್ರಿ ಮಾಡೋಣ. ಒಂದು ಉಳ್ಳಿ ಹಿಟ್ಟು ತೊಗೊಂಡಿದ್ದಾರೆ ಕಣಕ. ಯಾವ ರೀತಿ ಹೋಳಿಗೆಗೆ ತುಂಬಿ ರೆಡಿ ಮಾಡ್ತಾರಂಥೇಳಿ ನೋಡ್ಕೋಣ. ಅಷ್ಟೇ ಪ್ರಮಾಣದಾಗ ಹೂರ್ಣನೂ ತೊಗೊಂಡಿದ್ದಾರೆ. ಹಿಟ್ಟು ಹಚ್ಚಿ ಹೋಳ್ಗೆ ಮಾಡಿದ್ರೆ 2ರಿಂದ 3 ದಿನ ತಿನ್ಬೋದು. ಎಣ್ಣೆ ಹಚ್ಚಿ ಹೋಳ್ಗೆ ಮಾಡಿದ್ರೆ ಒಂದು ಎರಡು ದಿವಸದಲ್ಲೇ ಹಾಳಾಗಿಬಿಡುತ್ತೆ. ಹೋಳ್ಗೆ ಅಂತೂ ಲಟಾಸಿದಾರ, ಬಯಸೋದು ನೋಡ್ಬೇಕಿನ್ನ. ಇವಾಗ ಹೋಳ್ಗೆ ಅಂತೂ ಲಟಾಸಿದಾರ, ಮ್ಯಾಲೆ ಎಣ್ಣೆನೂ ಹಚ್ಚಿದಾರ. ಗ್ಯಾಸ್ ಆನ್ ಮಾಡಿ ಇಟ್ಕೊಂಡಿದ್ದಾರೆ. ಅದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕಿ. ಹಾಂ, ಇವಾಗ ಮೇಲ್ಗಡೆ ಎಣ್ಣೆ ಹಾಕತ್ತಾರ ಅದಕ್ಕೆ. ಹೋಳ್ಗೆ ಯಾವ ರೀತಿ ಚಲೋ ಹೊತ್ತಂಗೆ ಪೂರಿ ಉಬ್ಬಿದಂಗೆ ಉಬ್ಬಾಕತ್ತೈತಿ. ಹೋಳ್ಗಿಗೆ ಒಂಚೂರು ಅರಿಶಿನ ಹಾಕಿದ್ರೆ ಈ ಕಲರ್ ಬರುತ್ತೆ. ಹೋಳ್ಗೆ ನೋಡ್ರಿ, ಎಷ್ಟು ಚಂದ ಪೂರಿ ಉಬ್ಬಿದಂಗೆ ಉಬ್ಬೈತಿ.
ಹೋಳಿಗೆ ರೆಡಿ. ಈ ರೀತಿ ತುಂಬಿಕೊಂಡು ಆ ರೀತಿ ಚೆನ್ನಾಗಿ ಹೋಳಿಗೆ ಮಾಡಿದಾರೆ ಅವರು. ಮತ್ತೆ ಎಣ್ಣೆ ಹಾಕಿ ಅದಕ್ಕೂ ಎಣ್ಣೆ ಹಚ್ಚಿ ಇದು ಹಿಟ್ಟು ಹಚ್ಚಿದ ಹೋಳಿಗೆ. ಎಣ್ಣೆ ಹಚ್ಚಿದ ಹೋಳಿಗೆ ಬೇರೆ ಬರುತ್ತೆ. ಬೇರೆ ಅಂದರೆ ಅದಕ್ಕೆ ಎಣ್ಣೆನ ಹಿಟ್ಟೆ ಹಚ್ಚೋದಿಲ್ಲ, ಬರೀ ಎಣ್ಣೆ ಅಂದರೆ ಎಣ್ಣೆ ಹಚ್ಚಿದ ಹೋಳಿಗೆನೇ ಲಟಾಸ್ಬೇಕಾಗತ್ತೆ.
ಐದರಿಂದ ನಾಲ್ಕು.
ಹೋಳಿಗೆ ಅಂತೂ ನಮ್ಮವ್ವಾರು ಫೈನಲ್ ಆಗಿ ಎಲ್ಲ ರೆಡಿ ಮಾಡಿದರು. ಬರೀ ಹೋಳಿಗೆ ಎಷ್ಟು ಮೆತ್ತಗಾಗಿದಾವಂತ ನೋಡೋಣ. ನೋಡ್ರಿ, ಎಷ್ಟು ಮೆತ್ತ ಮೆತ್ತಗೆ ಹೋಳಿಗೆ. ಈ ಥರ ಮೆತ್ತಗೆ ಹೋಳ್ಗೆ, ತಾಯಿ ಮಾಡಿದ ಹೋಳ್ಗೆ ಥರ ಯಾವ ಹೋಳ್ಗಿನೂ ಬರೋದಿಲ್ಲ. ಅದಕ್ಕೆ ಇವತ್ತು ನಮ್ಮ ಅಮ್ಮನ ಕಡೆಯಿಂದ ನಾನು ಹೋಳ್ಗೆ ಮಾಡಿಸಿದೆ. ಇವಾಗ ಉಳಿದಿರೋಂಥ ಕಟ್ಟು ನೀರಲ್ಲಿ ಏನು ಸಾಂಬಾರು ಮಾಡಬೇಕಂತ ಅದನ್ನೂ ತೋರಿಸ್ಕೊಡ್ತಾರೆ, ಮಾಡೋಣ ಬರ್ರಿ. ಈಗ ಬೇಳೆ ಕುದಿಸಿಟ್ಟು ಇಟ್ಟು ಹೋಳಿಗೆ ಅಂತೂ ಮಾಡಿ ಆಯಿತು. ಉಳ್ದಂಥ ನೀರು ಏನು ಮಾಡಬೇಕಪ್ಪ, ನಮ್ಮವ್ವಾರು ಏನಂದ್ರಂದ್ರೆ ಅದನ್ನು ಸಾಂಬಾರು ಮಾಡ್ತೀನಿ ನಾನಂತ ಅಂದರು. ಅದು ಉಳ್ದಂತಹ ನೀರು, ಅದಕ್ಕೆ ಬೇಕಾಗಂಥ ಸಾಮಗ್ರಿಗಳು ಕರಿಬೇವು, ಬೆಳ್ಳುಳ್ಳಿ ಕುಟ್ಟಿಟ್ಕೊಂಡಿದ್ದಾರೆ ಮೊದಲು, ಎಣ್ಣೆ, ಕೊಬ್ಬರಿ ಸಣ್ಣದ ಪೀಸ್ ಕಟ್ ಮಾಡಿ ಇಟ್ಕೊಂಡಾರ, ಟೊಮೆಟೊ ಕಟ್ ಮಾಡಿ ಇಟ್ಕೊಂಡಿದ್ದಾರೆ, ಬಿಳಿ ಎಳ್ಳು, ಜೀರಿಗೆ, ಲವಂಗ, ದಾಲ್ಚಿನ್ನಿ, ಒಂದು ಏಲಕ್ಕಿ, ಕೊತ್ತಂಬರಿ, ಅವರು ಅಲ್ಲ ಒಂದು ಸ್ವಲ್ಪ ತೊಗೊಂಡಿದ್ದಾರೆ, ಅರ್ಶಿಣ ಪುಡಿ, ಉಪ್ಪು, ಖಾರ. ಅದಕ್ಕೆ ಏನು ಮಾಡಿದ್ದಾರೆ ಅಂದ್ರೆ ಅದು ಫುಲ್ ಹಿಂಗೆ ಮಾಡಿದರೆ ಗಟ್ಟಿ ಆಗುತ್ತೆ ಅಂತ ಹೇಳಿ ಅದಕ್ಕೆ ನೀರು, ಬಿಸಿ ನೀರು, ಅದಕ್ಕೆ ಇನ್ನೊಂದು ಸ್ವಲ್ಪ ಬಿಸಿನೀರು ಹಾಕ್ಬೇಕಂತ ಹೇಳಿ ಕಾಯಿಸಿಟ್ಕೊಂಡಿದ್ದಾರೆ. ಇವಾಗ ಬಿಸಿನೀರು ಹಾಕ್ತಾರೆ. ಮೊದಲಿಗೆ ಏನು ಮಾಡ್ತಾರಂದ್ರೆ ಮಸಾಲೆ ಹುರ್ಕೋತಾರಂತ. ಈಗ ಗ್ಯಾಸ್ ಆನ್ ಮಾಡ್ತಾರೆ. ಈಗ ಮೊದಲಿಗೆ ಎಳ್ಳು ಹುರ್ಕೋತಾರಂತ. ಎಳ್ಳಿಗೆ ಜೀರಿಗೆನೂ ಹಾಕೋತಾರ. ಲವಂಗ, ದಾಲ್ಚಿನ್ನಿ, ಏಲಕ್ಕಿ. ಮಸಾಲೆ ಹೆಚ್ಚಿಗೆ ಯೂಸ್ ಮಾಡೋದಿಲ್ಲ ಅವ್ರು. ಗ್ಯಾಸ್ ಕಡಿಮೆ ಉರಿ ಒಳಗಿಟ್ಟು ಅದನ್ನೆಲ್ಲ ಹುರಿದು ಮಿಕ್ಸಿ ಮಾಡ್ಕೋಬೇಕಂತ. ಎಳ್ಳು ಚಟ ಚಟ ಅಂತ ಹುರ್ಕೊಳತ್ತಾವ.
ಇವಾಗ ಮಸಾಲೆ ಅಂತೂ ಹುರ್ಕೊಂಡಾರು, ಮಸಾಲೆ ತೆಗೆದಿಟ್ಕೊಂಡ್ರು. ಅದೆಲ್ಲ ಮಿಕ್ಸಿ ಹಾಕಕ್ಕೆ ಕೊತ್ತಂಬರಿ ಮತ್ತು ಹೊಳ್ಳಿ ಅಲ್ಲನೂ ಇಟ್ಕೊಂಡಾರ. ಆಯಿಲ 1 ಸ್ಪೂನ್ ಆಯಿಲ್ ಹಾಕಿದಾರೆ. ಸ್ವಲ್ಪ ಕೊಬ್ಬರಿ, ಸಾರು ಚೆನ್ನಾಗಿ ವಾಸನೆ ಬರುತ್ತಂತೆ ಕೊಬ್ಬರಿ ಹುರಿದು ಹಾಕ್ತಿದ್ದಾರೆ. ಯಾವುದೇ ಸಾಂಬಾರು ಮಾಡಬೇಕಾದ್ರೆ ಕೊಬ್ಬರಿ ಹುರ್ಕೋಬೇಕಂತ. ಈ ಥರ ಒಂಥರ ಕಪ್ಪು ಬಣ್ಣ ಬರೋವರೆಗೂ ಹುರಿತಾ ಇದ್ದಾರೆ. ಮಸಾಲೆ ಹುರಿಯೋದಂತೂ ಮುಗ್ದೈತಿ. ಈಗ ಗ್ಯಾಸ್ ಆಫ್ ಮಾಡತ್ತಾರ. ಮಸಾಲೆ ಎಲ್ಲ ಹುರಿದು ರೆಡಿ ಮಾಡಿ ಇಟ್ಟಿದ್ದಾರೆ. ಇದು ಅರ್ಧ ಹಸಿ ಕೊಬ್ಬರಿನೂ ಇದೇ ರೀತಿ ಇಟ್ಟಿದ್ದಾರೆ. ಈಗ ಇದಕ್ಕೆ ಮಿಕ್ಸಿ ಮಾಡ್ಕೋಬೇಕಂತ. ಮಸಾಲೆ ತರಿ ತರಿಯಾಗಿ ರುಬ್ಬಿಟ್ಕೊಂಡಿದ್ದಾರೆ. ಅವರು ಭಾಳ ಸಣ್ಣ ಹಿಟ್ಟು ಒಂಥರ ಮಾಡಿಲ್ಲ, ಒಂದು ಸ್ವಲ್ಪ ಭಾಳ ಸಣ್ಣ ತ ಮಾಡ್ಕೊಂಡಿಲ್ಲ ಮಿಕ್ಸಿ, ಒಂಥರ ಮೀಡಿಯಮ್ ಸೈಜ್ ಒಳಗೆ ಮಸಾಲೆ ಮಾಡಿ ಇಟ್ಕೊಂಡಿದ್ದಾರೆ. ಗ್ಯಾಸ್ ಆನ್ ಮಾಡ್ತಾಯಿದ್ದೆ. ಒಂದು ಸ್ಪೂನ್ ಎಣ್ಣೆ ಹಾಕ್ತಾ ಇದ್ದಾರೆ. ಇವಾಗ ಎಣ್ಣೆ ಕಾದಿದೆ. ಮೊದಲು ಒಗ್ಗರಣೆ ಬೆಳ್ಳುಳ್ಳಿ, ಕರಿಬೇವು, ಅದನ್ನೆಲ್ಲ ಫ್ರೈ ಮಾಡಿಕೊಂಡು ಟೊಮೆಟೊ ಹಾಕಿದಾರೆ. ಟೊಮೆಟೊ ಯಾಕೆ ಹಾಕ್ತಾರಪ್ಪ ಅಂದ್ರೆ ಒಂದು ಸ್ವಲ್ಪ ಸಾಂಬಾರು ಆಯ್ಲಿ ಆಯ್ಲಿ ಬರಬೇಕು, ಅದಕ್ಕೆ ಕೊಬ್ಬರಿನೂ ಹುರಿದು ಹಾಕಿದಾರೆ. ಟೊಮೆಟೊನು ಸಣ್ಣದಾಗಿ ಕಟ್ ಮಾಡ್ಕೊಂಡು ಎಣ್ಣೆ ಒಳಗೆ ಹುರ್ಕೊಳತ್ತಾರ. ಟೊಮೆಟೊ ಒಂದು ಸ್ವಲ್ಪ ಮೆತ್ತಗಾಗೋ ತನಕ ಬಿಡಬೇಕು. ಇವಾಗ ಖಾರ ಹಾಕ್ತಾ ಇದ್ದಾರೆ. 4 ಸ್ಪೂನ್ ಖಾರ, ಮಸಾಲೆ. ಖಾರ ಮೊದಲಿಗೆ ಯಾಕೆ ಹಾಕಿದ್ರಂದ್ರೆ ಅವರಿಗೆ ಒಂದು ಸ್ವಲ್ಪ ಸಾಂಬಾರು ಚೆನ್ನಾಗಿ ಕಾಣಿಸ್ಬೇಕು, ಎಣ್ಣೆ ಎಣ್ಣೆ ಬರುತ್ತಂತ ಹೇಳಿ ಮೊದಲಿಗೆ ಅವರೆಲ್ಲ. ಇವಾಗ ಮಸಾಲೆ ಎಲ್ಲ ಹಾಕ್ಕೊಂಡಿದ್ದಾರೆ. ಸಾಂಬಾರು ಆಯ್ಲಿಯಾಗಿ ಕಾಣಿಸ ಅರ್ಶಿನ ಪುಡಿ 1 ಸ್ಪೂನು, ಉಪ್ಪು 1 ಸ್ಪೂನು, ಇವಾಗ ಮಸಾಲೆ ಎಲ್ಲ ಕುದಿಯತೈತಿ. ಟೊಮೆಟೊ ಹಾಕಿದ್ಕ ಆ ರೀತಿ ಎಲ್ಲ ಎಣ್ಣೆ ಎಣ್ಣೆ ಬಿಡುತ್ತೆ ಸೈಡ್. ಇವಾಗ ತೊಗರಿ ಬೇಳೆ ಕಡಲಿ ಬೇಳೆ ಹೋಳ್ಗೆ ಮಾಡಿದ್ದಾಯಿತು. ಅದ್ರ ಉಳ್ದಂಥ ಕಟ್ಟು ನೀರನ್ನು ತಗೊಂಡು ಇವಾಗ ಕಟ್ಟಿನ ಸಾಂಬಾರು ಹಾಕಿದ್ರೆ. ಈ ಸಾಂಬಾರು ಭಾಳ ಗಟ್ಟಿಯಾಗಿ ಮಾಡ್ಕೋದಿಲ್ಲ, ತೆಳುವಾಗಿರ್ಬೇಕು. ಇದೊಂದು 10 ನಿಮಿಷ ಕುದೀಲಿ, ಅವಾಗ ಮಸಾಲೆ ಎಲ್ಲ ಚೆನ್ನಾಗಿ ಕುಡ್ಕೋತತಿ. ಇವಾಗ ಸಾಂಬಾರು ಕುದಿಯಾಕತ್ತೈತಿ. ಮಸಾಲೆ ಎಲ್ಲ ಚಲೋ ತಂಗೆ ಕುದಿಬೇಕಾರೆ ಒಂದು 5 ನಿಮಿಷ ಅಥವಾ 10 ನಿಮಿಷ ಆದ್ರೆ ನಾವು ಇದನ್ನು ಬಿಡಬೇಕು. ಅವಾಗ ಮಸಾಲೆ ಎಲ್ಲ ಚಲೋ ಕುದ್ದಾಗ ಆ ಕಟ್ಟಿನ ಸಾಂಬಾರು ಬರೋ ವಾಸನೆನ ಬೇರೆ ಬರುತ್ತೆ ನೋಡ್ರಿ ಯಾವ ಥರ. ಸಾಂಬಾರಂತೂ 5ರಿಂದ 10 ನಿಮಿಷ ಕುದ್ದೈತಿ. ಇವಾಗ ಮಸಾಲೆ ಎಲ್ಲ ಚೆನ್ನಾಗಿ ಕುದ್ದೈತಿ ಅಂದ್ಮೇಲೆ ಇದು ಒಂದು ಸ್ವಲ್ಪ ಸಾಂಬಾರು ಚಲೋ ಅನ್ಸಿರ್ತೈತಿ. ನೀವು ಮನೆಯೊಳಗೆ ಮಾಡಿ ನೋಡ್ರಿ. ಅಭಿ ಅಮ್ಮನ ಅಜ್ಜಿಯ ಅಡುಗೆ ಇದು. ನೀವು ಮನೆಯೊಳಗೆ ಮಾಡಿ ನೋಡ್ಬೇಕ್ರಿ, ನನಗೆ ಹೇಳಬೇಕು, ಕಮೆಂಟ್ ಮಾಡಬೇಕು. ಮಾಡಿ ತಿಂದಾದ್ಮೇಲೆ ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿರಿ. ಇವಾಗ ಹೋಳ್ಗೆ ಅಡುಗೆ ಅಂತೂ ರೆಡಿ ಆಯಿತು. ನೆಕ್ಸ್ಟ್ ಊಟ ಮಾಡಬೇಕು. ಓಕೆ, ಬಾಯ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.
ಇನ್ನು ಹೋಳಿಗೆ ಊಟಕ್ಕೆ ಏನೇನಪ್ಪ ಮಾಡ್ತಾರಂತ ಹೇಳಿ ನಾನು ನಿಮಗೆ ಕೊನೆಯದಾಗಿ ಹೇಳ್ತೀನಿ. ಓಕೆ, ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.